ಹಫ್ತಾ ವಸೂಲಿ ಮಾಡಿ
ಹಾಂ, ಬರ್ರಿ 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 ಬರ್ರಿ, ಮುಂದೆ ಬರ್ರಿ.
ಇದ್ರ ಬಗ್ಗೆ ತಿಳಿಸಿ ಹೇಳ್ರಿ ನೀವು.
ನಮಸ್ಕಾರ ಬಂಧುಗಳೇ, ನಮ್ಮದು KRS ಪಕ್ಷ ಜಿಲ್ಲಾ ಘಟಕ. ನಮ್ಮ ಜೊತೆಯಲ್ಲಿ ಕರ್ನಾಟಕ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ KRS ಪಕ್ಷದ ಕಾರ್ಯದರ್ಶಿಯಾದ ನಿರುಪಾದಿ ಗೋಮರ್ಸ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಕಲಬುರಗಿಯಿಂದ ಸ್ವಾಗತವನ್ನು ಕೊಡ್ತಾ, ಇದು ಬಂದಿದ್ದ ಉದ್ದೇಶ ನಾವು ನಮ್ಮ ಜೊತೆಯಲ್ಲಿ ಕಲಬುರಗಿ KRS ಪ್ರಧಾನ ಕಾರ್ಯದರ್ಶಿ ಫಿನಿಕ್ಸ್ ಸರ್, ಆಮೇಲೆ ಉಪಾಧ್ಯಕ್ಷರಾದ ಕ್ರಿಸ್ಟೋಫರ್, ಆಮೇಲೆ ಸಚಿನ, ಆಮೇಲೆ ರಿಯಾಜ್ ಪಟೇಲ, ಮತ್ತು ನಮ್ಮ ಗೆಳೆಯರು ಸುನೀಲ, ಮತ್ತು ನಮ್ಮ ಪಾರಂಪರಿಕ ವೈದ್ಯರಾದ ದಿನಕರರಾವ್ ಕುಲಕರ್ಣಿ ಅವರಿದ್ದಾರೆ.
ಹಿಂದೂ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ.
ಇಲ್ಲಿ ಬಂದಿದ್ದ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಮತ್ತು ಲೋಕಾಯುಕ್ತ ಸಂಸ್ಥೆಯಲ್ಲಿ ಈ ಕೂಡಲೇ ಅತ್ಯಗತ್ಯವಾಗಿ ಬೇಕಾಗಿರುವ ಸುಧಾರಣೆಗಳ ಕುರಿತು ನಾವು ಕಲಬುರಗಿ ಲೋಕಾಯುಕ್ತ SP ಅವರಿಗೆ ಮನವಿಯನ್ನು ಕೊಡಲು ಬಂದಿದ್ದೇವೆ.
ಉದ್ದಿಡ್ದು ಹಿಂಗಿಡ್ದು.
ನಾವೆಲ್ಲ ನಮ್ಮ ಜೊತೆಯಲ್ಲಿ ಸಾರ್ವಜನಿಕರು ಬರ್ತಾ ಇದ್ದಾರೆ.
ಏ ಅಣ್ಣ, ನೀ ಬಾಣ ಇಲ್ಲಿ, ನೀನು ಬಾ ಇಲ್ಲಿ.
ಅಣ್ಣ, ಈಗ ಇದರ ಬಗ್ಗೆ ನಮ್ಮ ನಿರುಪಾದಿ ಗೋಮರ್ಸ್ ಅವರು ಮಾತನಾಡ್ತಾರೆ.
ಬಂಧುಗಳೇ, ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನಾನು ನಿರುಪಾದಿಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ. ಇವತ್ತು ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ನೀವೇನು ಮೇಲೆ ನೋಡ್ತಾ ಇದ್ರಿ ಬೋರ್ಡು, ಕರ್ನಾಟಕ ಲೋಕಾಯುಕ್ತ ಕಚೇರಿ ಕಲಬುರಗಿ ಪೊಲೀಸ್ ಅಧೀಕ್ಷಕರ ಕಾರ್ಯಾಲಯದ ಮುಂದಿದ್ದೀವಿ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿಯೊಂದು ಜಿಲ್ಲಾ ಅಧೀಕ್ಷಕರ ಕಚೇರಿ ಮುಖಾಂತರ ಮಾನ್ಯ ಯಾರು BS ಪಾಟೀಲ್ರಿಗೆ, ಮಾನ್ಯ ಲೋಕಾಯುಕ್ತರು ಬೆಂಗಳೂರು ಅವರಿಗೆ ಒಂದು ಮನವಿ ಪತ್ರ ಮಾಡ್ತಾ ಇದ್ದೀವಿ. ಕಾರಣ ಅಂತ ಹೇಳಿದ್ರೆ, ಇವತ್ತು ಶ್ರೀನಾಥ್ ಜೋಶಿ ಅಂತೇಳಿ ಮತ್ತೆ ಅವರ ನಿಂಗಪ್ಪ ಅಂತೇಳಿ ಏನ್ ಮಾಡಿದ್ದಾರೆ, ಲೋಕಾಯುಕ್ತರಾಗಿ ಮಾನ್ಯ ಬೆಂಗಳೂರಿನ ಉಪ ಲೋಕಾಯುಕ್ತರಾಗಿರ್ತಕ್ಕಂಥ SP, ಉಪ SP ಆಗಿದ್ದಂಥ, ಎರಡನೇ SP ಆಗಿದ್ದಂಥ ಶ್ರೀನಾಥ್ ಜೋಶಿ ಮತ್ತು ಆತನ ಏಜೆಂಟರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಂಗಪ್ಪ ಎನ್ನುವಂಥ ಇವರು ಲೋಕಾಯುಕ್ತರ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಬೆಂಗಳೂರಿನಲ್ಲಿ ಪಬ್ಲಿಕ್ ಆಗಿನೇ ಹಫ್ತಾ ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ, TV ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಗಮನಿಸಿದಂತೆ, ಇಲ್ಲಿ ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಈ ಥರದ ವ್ಯವಸ್ಥೆ ಇರಬಾರ್ದು, ಒಳ್ಳೆಯ ವ್ಯವಸ್ಥೆ ಇರಬೇಕು. ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಕೊಂಡು ಉತ್ತಮವಾದಂಥ ಆಡಳಿತ, ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡಬೇಕು. ಏನಾದರೂ ಲೋಪದೋಷಗಳಿದ್ರೆ, ಕುಂದು ಕೊರತೆಗಳಿದ್ರೆ ಸುಧಾರಣೆ ಆಗ್ಬೇಕು ಅನ್ನುವಂಥ ವಿಚಾರದೊಂದಿಗೆ, ಆಮೇಲೆ ಇವತ್ತು ಲೋಕಾಯುಕ್ತ ಅನ್ನುವಂಥದ್ದು ಯಾವ ರೀತಿಯಾಗಿದೆ ಅಂತಂದ್ರೆ, ಸರ್ಕಾರಿ ಅಧಿಕಾರಿಗಳ ಮೇಲೆ ಹದ್ದಿನ ಕಣ್ಣಿಡುವಂಥವ್ರು, ಏನಾದರೂ ಭ್ರಷ್ಟಾಚಾರ ಆದರೆ, ಯಾರಾದರೂ ಅನ್ಯಾಯ ಅಕ್ರಮ ಮಾಡ್ತಾ ಇದ್ರೆ ಅವ್ರ ಮೇಲೆ ದಾಳಿ ಮಾಡುವಂಥದ್ದು, ಅವರಿಗೆ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ಕೈಗೊಳ್ಳುವಂಥದ್ದು, ಎನ್ಕ್ವೈರಿ ಮಾಡುವಂಥದ್ದು ಮಾಡಬೇಕಾಗತ್ತೆ. ಆದರೆ ನಾನು ಹೇಳ್ತಾ ಇರೋದು ಇಲ್ಲಿ ರಾಜ್ಯಾದ್ಯಂತ ಕೆಲ ಭ್ರಷ್ಟ ಲೋಕಾಯುಕ್ತ ಕಚೇರಿಯಲ್ಲಿರತಕ್ಕಂಥ ಅಧಿಕಾರಿಗಳನ್ನೇ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನಾದರೂ ದೂರುಗಳು ಬಂದಾಗ ಆ ದೂರುದಾರರಿಗೆ ಪರವಾಗಿ ನಿಲ್ಲುವ ಬದಲು ಬೇರೆಯವರಿಗೆ, ಅಂದರೆ ಈಗ ನಾವು ಉದಾಹರಣೆಗೆ ಶಿವಪುತ್ರಪ್ಪ ಅವರು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರೆ, ಅಕ್ರಮ ಚಟುವಟಿಕೆ ಮಾಡ್ತಾ ಇದ್ರೆ ಅಂತ ನಾನೇನಾದರೂ ಲೋಕಾಯುಕ್ತಕ್ಕೆ ಬಂದು ದೂರು ಕೊಟ್ಟಾಗ ಲೋಕಾಯುಕ್ತದ ಕಚೇರಿಯವರು ಈ ಥರ ನಿರುಪಾದಿ ಗೋಮರ್ಸಿ ಅವರು ನಿಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಮಾಹಿತಿಯನ್ನ ಏನೋ ಬಿಡುಗಡೆ ಮಾಡುವಂಥದ್ದು, ಅಥವಾ ನಾವು ಕೊಟ್ಟಂಥ ದೂರುದಾರರ ಮಾಹಿತಿಯನ್ನ ಶಿವಪುತ್ರಪ್ಪ ಅವರಿಗೆ ನೀಡುವಂಥದ್ದು, ಈ ಥರ ಆಗಬಾರ್ದು, ಒಂದು ಒಳ್ಳೆಯ ವ್ಯವಸ್ಥೆ ಕಟ್ಟಬೇಕು ಅನ್ನುವಂಥ ವಿಚಾರವಾಗಿ ಹೀಗೆ ಹತ್ತು ಹಲವಾರು ಸುಧಾರಣೆಗಳು ನಾವು ಇಲ್ಲಿ ನಾವು ಒಂದು ಮನವಿ ಪತ್ರದಲ್ಲಿ ಹಲವಾರು ಅಂಶಗಳನ್ನು ನಾವು ಪ್ರಸ್ತಾಪಿಸಿದ್ವಿ, ಇದರಲ್ಲಿ ಮೆನ್ಷನ್ ಮಾಡಿದ್ವಿ ಏನೆಲ್ಲ ಸುಧಾರಣೆಗಳನ್ನು ಮಾಡಬೇಕು, ಏನೆಲ್ಲ ಬದಲಾವಣೆಗಳನ್ನು ಮಾಡಬೇಕು, ಒಂದು ದಷ್ಟಪುಷ್ಟವಾದಂಥ ಆಡಳಿತವನ್ನು ಕೊಡಲಿಕ್ಕೆ, ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೇವಲ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದ 31 ಜಿಲ್ಲಾ ಕೇಂದ್ರಗಳ ಮುಖಾಂತರ, ಜಿಲ್ಲಾ ಅಧೀಕ್ಷಕರ ಕಚೇರಿ ಮುಖಾಂತರ ಮಾನ್ಯ BS ಪಾಟೀಲ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಕೂಡ ನಮ್ಮೆಲ್ಲ ಕಲಬುರಗಿ ಜಿಲ್ಲಾ ಸಮಿತಿಯರ ಮುಖಂಡರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಫಿನಿಕ್ಸ್ ಅವರು, ಜಿಲ್ಲಾ ಉಪಾಧ್ಯಕ್ಷರಾದಂಥ ಕ್ರಿಸ್ಟೋಫರ್ ಅವರು, ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಿವಪುತ್ರ ಅವರು, ಆಮೇಲೆ ನಮ್ಮ ಸುನೀಲ್ ಅವರು, ಮತ್ತು ನಮ್ಮ ರಿಯಾಜ್ ಅವರು, ನಮ್ಮ ಸಿದ್ದು ಅವರು, ಮತ್ತು ಇವರು ಸರ್ ಇವರು ನಮ್ಮ ಏನು ದಿನಕರ್ ಅವರು, ಇವರೆಲ್ಲ ಹಿರಿಯರು, ಮತ್ತು ನಮ್ಮ ಬಸವರಾಜ್ ಅವರು ವಿಡಿಯೋ ಮಾಡ್ತಾ ಇರ್ತಕ್ಕಂಥವ್ರು, ಎಲ್ಲರ ಒಂದು ನೇತೃತ್ವದಲ್ಲಿನೇ ಅಧೀಕ್ಷಕರ ಕಾರ್ಯಾಲಯಕ್ಕೆ ಬಂದಿದ್ದೀವಿ. ಈಗ ಯಾರಿದ್ದಾರೆ ಒಳಗಡೆ ಅವರು ನಾವು ಮನವಿ ಮಾಡ್ತೀವಿ, ನೋಡೋಣ ಯಾರಿದ್ದಾರೆ ಮತ್ತು ನಮ್ಮ ಮನವಿಗೆ ಯಾವ ರೀತಿಯಾಗಿ ಸ್ವಾಗತ ಮಾಡ್ತಾರೆ ಅಂತೇಳಿ.
ರಿಯಾಜ್ ಭಾಯ್.
ಅಯ್ಯ ಹಿಂಗೆ ಮಾಡ, ಕಟ್ ಮಾಡ್ಬೇಡ. ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ ಸರ್? ನಮಸ್ಕಾರ. ಯಾಕೆ ಮಾಡಬಾರ್ದಂತ ಏನಾದ್ರು ಇದೆಯಾ?
ನಾವು ನಿಮ್ಗೆ ಸರ್ ಅರ್ಜಿ ಕೊಡ್ಲಿಕ್ಕೆ ಬಂದಿವಿ ನಾವು ನಿಮಗೆ.
ನಾವು ಪ್ರತಿ ಇದು ಒಂದೇ ಅಲ್ಲ ಸರ್, ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯದ ನೀವು ಫೇಸ್ಬುಕ್ ತೆಗೆದು ನೋಡ್ಬೋದು.
ನೀವು ಮನವಿ ಕೊಡ್ಲಿಕ್ಕೆ ಬಂದಿವಿ.
ಕರೀರಿ ಸರ್. ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ರಪ್ಪ, ನೀವು ಕಟ್ ಗಿಟ್ ಮಾಡೋದು ಬೇಡ. ಇವತ್ತು ಮಾನ್ಯ ಅಧೀಕ್ಷಕರ ಕಾರ್ಯಾಲಯಕ್ಕೆ ಬಂದಿದ್ವಿ. ಏನೋ ಅವರು ವಿಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಏನೋ ಹೇಳ್ತಾ ಇದ್ದಾರೆ. ನಿನ್ನೆನೆ ವಿಜಯ ಏನದು ರಾಯಚೂರು ಜಿಲ್ಲೆಯಲ್ಲಿ ಮಾಡಿ ಬಂದಿದ್ದೀವಿ. ಇದು ಒಂದೇ ಅಲ್ಲ, ನೀವು ಫೇಸ್ಬುಕ್ಕಲ್ಲಿ ನೋಡಿದಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಕೂಡ ಆ ಮನವಿ ಪತ್ರಗಳನ್ನು ಮಾಡುವಂಥದ್ದು ನಡೀತಾ ಇದೆ. 2 ನಿಮಿಷ ಸರ್. ಓಕೆ, ಬಾ ಅಲ್ಲಿ ಒಳಗಡೆ ಬಂದ್ಬಿಡಪ್ಪ.
ಅಷ್ಟೇ ಕರೆಕ್ಟ್. ನಮಗೆ ಮನವಿ ಪತ್ರ ಮಾಡಲಿಕ್ಕೆ ಇನ್ನೂ 2 ನಿಮಿಷ, 3 ನಿಮಿಷ, 5 ನಿಮಿಷ ಅಂತೇಳಿ ತಡೀತಾ ಇದ್ದಾರೆ. ನೋಡೋಣ, ಅವರು ತಾವಾಗೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸ್ತಾರೋ ಅಥವಾ ಅವರು ಮನವಿ ಪತ್ರ ಕೊಡುವಂಥ ಏನಾದರೂ ಅವ್ರ ನೀತಿ ನಿಯಮಗಳು ಮತ್ತು ಅವ್ರ ಸಿದ್ಧಾಂತಗಳು ಏನಾದರೂ ಬೇರೆ ಬೇರೆ ರೂಪದಲ್ಲಿ ಇದಾವೋ ಏನೋ. ನಡೀತಾ ಇದೆಯಲ್ಲ ಲೈವ್ ನೋಡ್ರಿ ಸರ್ ಹೋಗಿ. ಹ್ಞೂ ಹ್ಞೂ ಯಾಕಂತಂದರೆ ಲೋಕಾಯುಕ್ತ ಕಚೇರಿಯಲ್ಲಿ ಪಾರದರ್ಶಕ ಆಡಳಿತವನ್ನು ನೀಡಬೇಕು. ಒಂದು ಯಾವುದೇ ಈಗ ನಾನು ಏನೋ ನಿನ್ನೆ ರಾಯಚೂರಲ್ಲಿ ನಡೆದಂಥದ್ದು ವಿಚಾರ ಏನಂತಂದರೆ, ಯಾವುದೇ ಮೊಬೈಲ್ಗಳನ್ನು ಸೈಲೆಂಟ್ ಮಾಡ್ಕೊಂಡು ಬನ್ನಿ ಅಥವಾ ಸಾರಿ ಸ್ವಿಚ್ ಆಫ್ ಮಾಡಿ ಅಥವಾ ಮೊಬೈಲ್ಗಳಿಗೆ ಒಳಗೆ ಪ್ರವೇಶ ಇಲ್ಲ ಅಂತೇಳಿ ಒಂದು ಬೋರ್ಡ್ ಹಾಕಿದ್ರು, ಅದನ್ನು ಕೂಡ ಕಿತ್ತಾಕ್ಸಿದ್ದೀವಿ. ಈ ಥರ ಇದ್ದಾಗ ಇಲ್ಲಿನ ಆಡಳಿತಾಧಿಕಾರಿಗಳು ಒಂದು ಪಾರದರ್ಶಕವಾದಂಥ ಆಡಳಿತವನ್ನು ಕೊಡಲಿಕ್ಕೆ ಯಾಕೆ ಇವರು ಹಿಂದೇಟಾಗ್ತಾ ಇದ್ದಾರೆ? ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಲಿಕ್ಕೆ ಯಾಕೆ ಇವರು ನೋಡೋಣ ತಡಿ, 2 ನಿಮಿಷ ತಡಿ, 3 ನಿಮಿಷ ತಡಿ ಅಂತ ವಿಚಾರ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಏನದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನುವಂಥದ್ದು ಆಗ್ತಾ ಇದೆ. ಇವತ್ತು ಲೋಕಾಯುಕ್ತ ಅಂತಂದರೆ ರಾಜ್ಯದ ಬಹುದೊಡ್ಡ ಒಂದು ಸರ್ಕಾರಿ ಸಂಸ್ಥೆ, ಅದಕ್ಕೆ ಆದಂಥ ಹಲವಾರು ರೀತಿಯಾದಂಥ ಒಂದು ಶಕ್ತಿ ಇದೆ, ಒಂದು ಸಾಮರ್ಥ್ಯ ಇದೆ. ಭ್ರಷ್ಟಾಚಾರ ಎಲ್ಲಿ ನಡೆಯುತ್ತೆ, ಲಂಚಾವತಾರ ಎಲ್ಲಿ ನಡೆಯುತ್ತೆ, ಅಧಿಕಾರಿಗಳ ಕರ್ತವ್ಯ ಲೋಪ ಎಲ್ಲಿ ನಡೆಯುತ್ತೆ, ಅಲ್ಲಿ ತಕ್ಷಣವೇ ದಾಳಿ ಮಾಡುವಂಥದ್ದು ಮತ್ತು ಅಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದರೆ ಅವ್ರ ಮೇಲೆ ಕಾನೂನಿನ ಅಥವಾ ಹದ್ದಿನ ಕಣ್ಣಿಟ್ಟು ಸುಧಾರಣೆ ತರುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ನಾವು ಇದೇ ವಿಚಾರವನ್ನು ಇಲ್ಲಿ ಏನಾದರೂ ಅಂಥ ವ್ಯವಸ್ಥೆಗಳಿದ್ರೆ, ಅವ್ಯವಸ್ಥೆಗಳಿದ್ರೆ ದಯವಿಟ್ಟು ಸರಿಪಡಿಸಬೇಕು. ಇದು ಕೇವಲ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿರ್ತವೆ, ಸಮಸ್ಯೆಗಳಿರ್ತವೆ. ಅಧಿಕಾರಿಗಳ ಒಂದು ಏನಾದರೂ ಬೇರೆ ಬೇರೆ ರೂಪದ ಆಡಳಿತ ವ್ಯವಸ್ಥೆ ತಪ್ಪು ದಾರಿಗೆ ಹೋಗ್ತಾ ಇದ್ರೆ ಅದನ್ನು ಸರಿಪಡಿಸುವಂಥ ವ್ಯವಸ್ಥೆ ಆಗ್ಬೇಕನ್ನುವಂಥ ಮನವಿಯನ್ನು ಮಾಡಲಿಕ್ಕೆ ಬಂದಾಗ ಈಗ ತೋರಿಸ್ತಾ ಇದೆಯಲ್ಲ ಅದೆಲ್ಲ. ಯಾರು ನಿಮ್ದ ಇದು?
ಒಂದು ಡೈರೆಕ್ಟ್ ಇಡಮ್.
ಹ್ಞೂ ಬರೋಣ, ನೀವೆಲ್ಲರೂ ಈ ಕಡೆ ಬರೋಣ. ಬರ್ ಯಾಕಂತಂದರೆ ಇವ್ರದ್ದು ಮುಖ್ಯವಾಗಿ ನಾನು ಗಮನಿಸಿದಂಗೆ ವಿಡಿಯೋ ಮಾಡಬಾರ್ದು ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕೆ ವಿಡಿಯೋ ಮಾಡಬಾರ್ದು? ನಾವೇನಾದರೂ ಇವರಿಗೆ ಏನು ಮನೆಗೆ, ಸ್ವಂತ ಮನೆಗೆ ಹೋಗಿ ಅಥವಾ ಅವರ ಖಾಸಗಿ ಕೆಲಸದ ಸಂದರ್ಭದಲ್ಲಿ ಏನಾದರೂ ವಿಡಿಯೋ ಮಾಡ್ತಾ ಇದ್ದೀವಾ ಅನ್ನುವಂಥದ್ದು ಕೂಡ ನಮಗೆ ಸ್ಪಷ್ಟತೆ ಸಿಗಬೇಕಾಗುತ್ತೆ.
ಇದೊಂದು ಇಡ್ತ್ರಿ ಇಡ್ತ್ರಿ ಇದೊಂದು ಒಳ ಬರ್ತಾ.
ಇದ್ದಾರೆ ಅವರು? ಸರ್, ನೀವು ಸ್ಟಾಫಾ? ನೀವು ಸ್ಟಾಫಾ? ಸ್ವಲ್ಪ ನಮ್ಮ ಮನವಿ ಮಾಡೋಕ್ಕೆ ಬಂದಿದ್ದೀವಿ, ದಯವಿಟ್ಟು ಅವಕಾಶ ಮಾಡಿ. ನೀವು ಸ್ಟಾಫ್ ಆಗಿದ್ದರೆ ನೀವು ಹೇಳಿ.
ಶ್ರೀಮತಿ ಗೀತಾ ಏನದು ಬೆನ್ನಾಳ, Deputy Superintendent of Police, DYSP. ತಮ್ಮ ಸ್ವಲ್ಪ ತೋರ್ಸಪ್ಪ.
ಇಲ್ಲವೇ ಅದು.
ಅಲ್ಲ, ವಿಡಿಯೋ ತರ್ತೀವಿ, ಒಬ್ರಿಲ್ಲ. ಈಗ ನಾವು ಎಲ್ಲರೂ ಇದ್ದೀವಿ ಅಲ್ಲಿ, ಸಮಯ ಅಲ್ಲಿ ಜಾಗ ಐತೆ ಇಲ್ಲ ಗೊತ್ತಿಲ್ಲ.
ನೀವು ಒಬ್ಬರು ಬಂದು ಏನಂಬುದು ಹೇಳಿ.
ಅಲ್ಲ, ನಾವು ಮನವಿ ಪತ್ರ ಕೊಡೋಕೆ ಬಂದಿದ್ದೀವಿ ಸರ್.
ಹಾಂ, ಕೊಡ್ರಿ.
ಹಾಂ, ವಿಡಿಯೋ ತರ್ತೀವಿ.
ವಿಡಿಯೋ ಬೇಡ.
ಯಾಕೆ ಬೇಡ ಸರ್? ಅದಕ್ಕೆ ಹೊರಗಡೆ ಬಂದ್ಬಿಡಕ್ಕೆ ಹೇಳಿ ಮೇಡಮ್ ಅವರಿಗೆ, ಹೊರಗಡೆ ಬರಂತ ಹೇಳಕ್ಕೆ ಹೇಳಿ.
ಹೊರಗಡೆ ಇಲ್ಲೇ ಬಂದು ತಗೋತಾರೆ ಮೇಡಮ್, ಇಲ್ಲೇ ಬಂದು ತೊಗೊಂಡು ಏನು ತೊಂದರೆ ಇಲ್ಲ.
ಇಲ್ಲ ಅಂತಂದ್ರೆ ಅವ್ರು ಬಂದಿಲ್ಲ ಅಂತಂದ್ರೆ ಅವ್ರ ಕೆಳಗಿನ ಅಧಿಕಾರಿಗಳು ಯಾರಾದ್ರೂ ಇದ್ರೆ ಅವ್ರಿಗಾದ್ರೂ ಕಳಿಸ್ಕೊಡಕ್ಕೆ ಹೇಳಿ ಸರ್. ಸರ್, ಈಗ ಇಲ್ಲಿ ಕೇಳಿ, ಅವರು ಬರೋಕ್ಕಾಗಿಲ್ಲ ಅಂತಂದ್ರೆ ಅಲ್ಲಲ್ಲ, ನಾವು ಕೇಳ್ತಾ ಇರೋದು ಒಬ್ರಿಬ್ರು ಆಗಲ್ಲ ಸರ್, ನಾವೇನು ಒಬ್ರು ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಅವ್ರು ಬರೋಕ್ಕಾಗಿಲ್ಲ ಅಂದ್ರೆ ಒಂದ್ ವೇಳೆ ಓಕೆನಾ, ಅವ್ರ ಕೆಳಹಂತದ ಅಧಿಕಾರಿಗಳು
ಏ ಒಬ್ಬರು ಇಲ್ಲ ಸರ್, ಅವರೇ ಬಂದು ಕೊಡ್ರಿ, ಇಲ್ಲೇ ಬಂದು ತಗೊಳೋರು.
ಕೆಳಗಿನ ಅಧಿಕಾರಿಗಳಿಗೆ ಕೇಳಿರಿ.
ಹಾಂ ಬಿಡಿ, ಅವ್ರು ನೋಡ್ತಕ್ಕಂಥ ನಾವು ಜಾಸ್ತಿ ಹೇಳೋದು ಬೇಕಾಗಿಲ್ಲ,
ಕರ್ನಾಟಕದ ಎಲ್ಲ ಜಿಲ್ಲೆದಾಗ ಕೊಟ್ಟಿವ್ರಿ.
ನಮ್ಮದು ಪರ್ಸನಲ್ ಅಲ್ರಿ ಕಂಪ್ಲೇಂಟ್, ಸಾರ್ವಜನಿಕ ಕಂಪ್ಲೇಂಟ್ ಇದೆ ಅದು.
ಅವ್ರಿಗೆ ಗೊತ್ತಾಗಿರುತ್ತೆ. ಅಂದರೆ ನಾವು ಏನು ಅಭಿಯಾನಗಳು ಚಟುವಟಿಕೆಗಳು ಮಾಡಿದಾಗ ಇಲ್ಲಿ ನಮ್ಮ ಬಗ್ಗೆ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಮಾಹಿತಿನೇ ಇರೋದಿಲ್ಲ.
ಹೊರಗೆ ಬರ್ತಾರೆ.
ಹಾಂ,
ಒಬ್ರು ಹೋಗಿ ಮಾತಾಡ್ರಿ.
ಅಲ್ಲಲ್ಲ, ಈಗ ಆಯಿತು,
ಇಲ್ಲ ಇಲ್ಲ,
ಇಲ್ಲ ನಾವು ವಿಡಿಯೋ ಅಲ್ಲಿ ಒಬ್ರು ಮಾತಾಡ್ಬೇಕಾದ್ರೆ ಕೂಡ ತರಬೇಕಾಗುತ್ತೆ.
ನೀವು ಹೋಗಿ ಬಾ ಅಂದ್ರೆ ಅವ್ರು ಬರ್ತೀವಿ. ಏನಂಬುದು ಹೇಳ್ರಿ.
ಇಲ್ಲ ಇಲ್ಲ, ನಾವು ಇಲ್ಲಿಂದಲೇ ಮಾತಾಡ್ತೀನಿ
ಇದು ಲೋಕಾಯುಕ್ತ
ಸರ್. ನಾನು ಮೊನ್ನೆನೇ ನೀವು ಇಡೀ ರಾಜ್ಯಾದ್ಯಂತ ಲೋಕಾಯುಕ್ತ ಕಚೇರಿಯ DSPಗಳು SPಗಳನ್ನ ಹೊರಗಡೆ ಕರೆಸಿ ಮನವಿ ಪತ್ರ ಕೊಡುವಂಥದ್ದು ಕಚೇರಿ.
1 ಮಿನಿಟ್ ಮೇಡಮ್ ಮಾತಾಡ್ರಿ, ನೀವು ಮಾತಾಡ್ರಿ.
ಯಾರಾದ್ರೂ ಇರ್ಲಿ ರೀ, ರಾಜ್ಯಾಡಳಿತ ಇರ್ಲಿ, ಲೋಕಾಯುಕ್ತ ಇರ್ಲಿ, ಒಬ್ರು ಯಾರ ಬಂದು ಕೊಟ್ಟು ಹೋಗ್ರಿ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನಾವು ಒಬ್ರು ಈಗ ನಾವೆಲ್ಲರೂ ಒಂದು ತಂಡ ಬಂದಿದ್ದೀವಿ ಮೇಡಮ್.
ಕೊಡ್ರಿ, ಇಲ್ಲಿ ಬಂದು ಕೊಟ್ಟು ಹೋಗ್ರಿ. ಮತ್ತೆ ಬಂದಿದ್ರು ಪರವಾಗಿಲ್ಲ, ಸ್ಪೇಸ್ ಐತಿ, ಹೋಗಿ
ಹಾಂ ಆಯ್ತು, ಬಾರಪ್ಪ, ವಿಡಿಯೋ ತಂಬ.
ವಿಡಿಯೋ ವಿಡಿಯೋ
ವಿಡಿಯೋ ಯಾಕೆ ನೆಸರಿ?
ಬೇಡ, ವಿಡಿಯೋ ಬೇಡ,
ಇಲ್ಲ, ಏನು ಮೇಡಮ್
ವಿಡಿಯೋಯಿಂದ ಏನು ಬರೋದೈತೆ?
ಕವರ್ ಮಾಡಿ ಮೇಡಮ್.
ಲೋಕಾಯುಕ್ತ ಆಫೀಸಲ್ಲಿ ಆಕ್ಚುಲಿ ಏನು ಮಾಡಕ್ ಇಲ್ಲ, ಬನ್ನಿ ಒಳಗಡೆ.
ಅದಕ್ಕಾಗಿನೇ ನೀವು ಹೊರಗಡೆ ಬನ್ನಿ ಅಂತ ಹೇಳ್ತಾ ಇರೋದು
ಹೊರಗಡೆ ಏನಕ್ಕೆ ಇನ್ನೇನು ನೆಸರಿ?
ನಾವು ಮೇಡಮ್. ಮತ್ತೆ ದಯವಿಟ್ಟು ಗೀತಾ ಬೇನಾಳ್ ಮೇಡಮ್ ಅನ್ನೋದು, ಬೇನಾಳ್ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಒಬ್ರಿಬ್ರು ಬಂದಿಲ್ಲ, ಸುಮಾರು ಒಂದು 8-10 ಜನ ಇದ್ದೀವಿ.
20 ಜನ ಸೇರ್ಬೋದು ನನ್ನ ರೂಮಲ್ಲಿ, ನೋ
ಸರ್ ಬನ್ನಿ ಲೈವ್ ಒಂದು ಬೇಡಪ್ಪ, ಲೈವ್ ಬೇಡ.
ಹಾಂ ಬಾರಪ್ಪ, ಮೇಡಮ್ ಹೇಳ್ತಾ ಇದ್ದಾರೆ ಒಳಗಡೆ ಬಾ ಅಂತೇಳಿ ಮಾತಾಡ. ಯಾಕೆ
ಏನ್ ಮಾಡಂಗದಿರಂತ ಮನೆ ಕೊಡಕ್ ಒಂದು ಫೋಟೋ ಸಾಕು, ಸಿಂಗಲ್ ಫೋಟೋ ನಿಮ್ದು.
ನಾವು ಮನವಿ ಪತ್ರ ಕೊಡೋದನ್ನ ರಾಜ್ಯದ ಜನರು ಇಲ್ಲ ಮೇಡಮ್, ನಾವು
See, this is a confidential office.
ನೀವು ಅದಕ್ಕಿಂತ ಹೊರಗಡೆ ಬಂದ್ಬಿಡಿ, ಹೊರಗಡೆ ಏನು ಕಾನ್ಫಿಡೆನ್ಸು?
ಏನು ಮಾಡೋದು ಇಲ್ವೇ ಇಲ್ಲ. ಯಾವಾಗಿದ್ರು ನಾನೇ ರಿಸೀವ್ ಮಾಡ್ಕೋಬೇಕಿಲ್ಲ.
ಬನ್ನಿ ಮೇಡಮ್, ಹೊರಗಡೆ ಬನ್ನಿ, ಬನ್ನಿ
ಬನ್ನಿಪ್ಪ ಬನ್ನಿ, ಏನು ಹೇಳಿದ್ ನೀವು ಕೇಳೋದಿಲ್ಲ ಬಿಡಲ್ಲ, ಬನ್ನಿ.
ಬರ್ರಿ ಬರ್ರಿ
ಒಂದು 2 ಮಿನಿಟ್ ಅವಕಾಶ ಕೊಡಿ.
ಬನ್ನಿ ಫಸ್ಟ್ ಬನ್ನಿ.
ಬಾ.
ನಮಸ್ತೆ ಮೇಡಮ್, ನಾನು
ನಮಸ್ತೆ.
ಫಿಲಮ್ ಜ್ಯಾದ.
ಅಂತ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಕ್ರಿಸ್ಟೋಫರ್ ಅಂತೇಳಿ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಿನಿಕ್ಸ್ ಅಂತೇಳಿ,
ನಮಸ್ತೆ. ಹ್ಮ್ ಹ್ಮ್
ಇದೆ.
ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರು ಶಿವಪುತ್ರಪ್ಪ ಅಂತೇಳಿ, ಮತ್ತು ಇವರು ಸುನೀಲ್ ಅಂತೇಳಿ, ಅವರು ಬಸವರಾಜ್ ಅಂತೇಳಿ, ಮತ್ತು ಅವರು ರಿಯಾಜ್ ಅಂತೇಳಿ, ಅವರು ವಿಡಿಯೋ ಮಾಡ್ತಾ ಇರ್ತಕ್ಕಂಥವ್ರು.
ಬನ್ನಿ. ಹ್ಮ್ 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 ಓಕೆ, ನಮಸ್ತೆ.
ನಾವು ಹಿಂದೂ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರು ದಿನಕರ ನಾರಾಯಣರಾವ್ ಕುಲಕರ್ಣಿ.
ಮೇಡಮ್, ಇಷ್ಟೇ ವಿಷಯ ಏನಿಲ್ಲ.
ಹ್ಮ್
ಈಗಾಗಲೇ ನಾವು ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲಾ ಅವರ ಏನದು ಅಧೀಕ್ಷಕರ ಮುಖಾಂತರ ಮತ್ತು ಉಪ ಅಧೀಕ್ಷಕರ ಮುಖಾಂತರ ಒಂದು ಮನವಿ ಮಾಡ್ತಾ ಇದ್ದೀವಿ.
ಹ್ಮ್
ಅದು ಯಾರಿಗೆ ಅಂತ ಹೇಳಿದ್ರೆ ನ್ಯಾಯಮೂರ್ತಿ BS ಪಾಟೀಲ್ರು, ಮಾನ್ಯ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ. ಅದರ ಪ್ರತಿಗಳನ್ನು ನ್ಯಾಯಮೂರ್ತಿ KN Phanindra, ಮಾನ್ಯ ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಮತ್ತು ನ್ಯಾಯಮೂರ್ತಿ B Veerappa, ಮಾನ್ಯ ಉಪಲೋಕಾಯುಕ್ತರು, ಕರ್ನಾಟಕ ಬೆಂಗಳೂರು ಇವರಿಗೆ.
ಇರಪ್ಪ ಸರ್.
ಮಾನ್ಯ ನಿಮಗೆ DSP ಇದ್ದೀರಲ್ಲ ಮೇಡಮ್,
ಹ್ಞೂ, ಇದು ತಗೊಳ್ಳಿ.
ನಿಮ್ಮ ಮುಖಾಂತರ SP sir ಇದ್ರೆ SP sir ಮುಖಾಂತರ ಮಾಡ್ತಾ ಇದೀವಿ, ನೀವು DSP ಇದ್ದೀರಿ. ವಿಷಯ ಏನಂತ ಹೇಳಿದ್ರೆ, ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅದಕ್ಷತೆ ಮತ್ತು ಭ್ರಷ್ಟಾಚಾರ ಹಾಗೂ ಲೋಕಾಯುಕ್ತ ಸಂಸ್ಥೆಯಲ್ಲಿ ಈ ಕೂಡಲೇ ಅಗತ್ಯವಾಗಿ ಆಗಬೇಕಾಗಿರುವ ಸುಧಾರಣೆಗಳ ಕುರಿತನ್ನುವಂತ ವಿಷಯ. ಸಾರಾಂಶ ನೋಡೋದಾದ್ರೆ, 1999-2000 ಅವಧಿಯಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ Y Bhaskar Rao 2013ರಲ್ಲಿ ರಾಜ್ಯ ಲೋಕಾಯುಕ್ತ ಸಂಸ್ಥೆಯ ಮುಖ್ಯ ಲೋಕಾಯುಕ್ತರಾಗಿ ನಿಯೋಜನೆಗೊಂಡಿದ್ರು. ಆ ಅವಧಿಯಲ್ಲಿ ಅವರ ಮೂಗಿನಡಿಯಲ್ಲಿ ಅವರ ಮಗ ಮತ್ತು ಕರ್ನಾಟಕ ಲೋಕಾಯುಕ್ತದ ಹಲವು ಭ್ರಷ್ಟ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳು ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನ ದುರುಪಯೋಗಪಡಿಸಿಕೊಂಡು ಲೂಟಿ, ವಂಚನೆ ಮತ್ತು ಸುಲಿಗೆಯಲ್ಲಿ ತೊಡಗಿದ್ರು. ಇದು ಭಾಸ್ಕರ ರಾಯನಿಗೆ ಗೊತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದೆ ಮಗನ ಮತ್ತವರ ಸಹವರ್ತಿಗಳ ಸುಲಿಗೆ ಕಾರ್ಯಕ್ರಮಕ್ಕೆ ತಮ್ಮ ಕಚೇರಿಯನ್ನೇ ಅಡ್ಡ ಮಾಡಿಕೊಳ್ಳಲು ಬಿಟ್ಟಿದ್ರು ಎನ್ನುವುದು ಆತನ ಮೇಲಿರುವ ಗಂಭೀರ ಆರೋಪ. ಆದರೆ ಆಗಿನ ಬೆಂಗಳೂರು ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದ ಸೋನಿಯಾ ನಾರಂಗ್ರವರು ಈ ವಿಚಾರವಾಗಿ ತಮ್ಮ ಸಂಸ್ಥೆಯ ಪೊಲೀಸ್ ಮುಖ್ಯಸ್ಥರಿಗೆ ಬರೆದ ಪತ್ರ ಮಾಧ್ಯಮಗಳಲ್ಲಿ ಸೋರಿಕೆಯಾಗಿ ಆಗ ಇಡೀ ಹಗರಣವೇ ಬಯಲಾಯಿತು. ತದನಂತರ ಭ್ರಷ್ಟ ಲೋಕಾಯುಕ್ತ ಭಾಸ್ಕರ್ ರಾವ್ ವಿರುದ್ಧ ಮತ್ತು ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಹೋರಾಟಗಳಾಗಿ ಜನಾಭಿಪ್ರಾಯ ರೂಪುಗೊಂಡು ಅಂತಿಮವಾಗಿ ಭಾಸ್ಕರ್ ರಾಯ 2015ರ ಜುಲೈನಲ್ಲಿ ರಾಜೀನಾಮೆ ಕೊಟ್ಟು ಲೋಕಾಯುಕ್ತ ಸಂಸ್ಥೆಯಿಂದ ಹೊರನಡೆಯಬೇಕಾಯಿತು. ಲೋಕಾಯುಕ್ತದ ಭ್ರಷ್ಟರ ವಿರುದ್ಧ ಆಗ ದಾಖಲಾದ ದೂರುಗಳು ಈಗಲೂ ನ್ಯಾಯಾಲಯದಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿವೆ ಮತ್ತು ಭ್ರಷ್ಟರು ಈಗಲೂ ರಾಜಾರೋಷವಾಗಿ ಬದುಕುತ್ತಿದ್ದಾರೆ ಎನ್ನುವುದು ನಮ್ಮ ಒಟ್ಟಾರೆ ವ್ಯವಸ್ಥೆ ಯಾವ ಮಟ್ಟಕ್ಕೆ ಭ್ರಷ್ಟರಿಗೆ ಬೆಂಬಲವಾಗಿದೆ ಎನ್ನುವುದಕ್ಕೆ ಒಂದು ಜ್ವಲಂತ ಸಾಕ್ಷಿಯಾಗಿದೆ. ಲೋಕಾಯುಕ್ತ ಸಂಸ್ಥೆಯಲ್ಲಿಯ ಭ್ರಷ್ಟಾಚಾರದ ಆ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡ ಆಗಿನ ಮುಖ್ಯಮಂತ್ರಿಯಾಗಿದ್ದ ಮತ್ತು ಹಾಲಿ ಮುಖ್ಯಮಂತ್ರಿಯೂ ಆಗಿರುವಂತಹ ಸಿದ್ದರಾಮಯ್ಯನವರು ಉದ್ದೇಶಪೂರ್ವಕವಾಗಿ ಲೋಕಾಯುಕ್ತ ಸಂಸ್ಥೆಯನ್ನು ದುರ್ಬಲಗೊಳಿಸಿ ACB ಎನ್ನುವಂಥ ಆಂಟಿ ಕರಪ್ಷನ್ ಬ್ಯೂರೋ ಎನ್ನುವಂಥ ಹಲ್ಲಿಲ್ಲದ ಹಾವನ್ನು ಸೃಷ್ಟಿಸಿ ತಮ್ಮ ಸರ್ಕಾರದ ಭ್ರಷ್ಟಾಚಾರದ ಹಗರಣಗಳನ್ನು ಮುಚ್ಚಿ ಹಾಕಿಕೊಂಡಿದ್ದು ಸರ್ವವಿದಿತ. ತದನಂತರ SR Hiremath ಮತ್ತೆ ಮತ್ತಿತರ ಹಲವಾರು ವರ್ಷಗಳ ಸುದೀರ್ಘ ಕಾನೂನು ಹೋರಾಟಗಳ ಕಾರಣದಿಂದಾಗಿ ಮತ್ತೆ ನಾವು ACBಯನ್ನು ರದ್ದುಪಡಿಸಬೇಕಂತೇಳಿ ಇಡೀ ರಾಜ್ಯಾದ್ಯಂತ ನಾವು ಅಭಿಯಾನಗಳನ್ನ, ಚಳವಳಿಗಳನ್ನ, ಕಾರ್ಯಕ್ರಮಗಳನ್ನ ಮಾಡಿದ್ದು ಕೂಡ ನಾವು ಮಾಡಿದ್ದೀವಿ. ಮತ್ತೆ ಆ ಕಾರಣದಿಂದಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯವು ಸಿದ್ದರಾಮಯ್ಯ ಸ್ಥಾಪಿಸಿದ್ದ ನಾಮಕಾವಸ್ಥೆ ಭ್ರಷ್ಟಾಚಾರ ನಿಗ್ರಹ ದಳವನ್ನು ರದ್ದುಪಡಿಸಿ 2022ರ ಆಗಸ್ಟ್ನಲ್ಲಿ ಲೋಕಾಯುಕ್ತ ಸಂಸ್ಥೆಗೆ ಅದರ ಹಿಂದಿನ ಸ್ವಾಯತ್ತತೆ ಮತ್ತು ಕಾರ್ಯವ್ಯಾಪ್ತಿಯನ್ನು ನಿಗದಿಪಡಿಸಿ ಪುನರ್ಸ್ಥಾಪನೆ ಮಾಡಿದರು. ಆದರೆ ದುರದೃಷ್ಟವಶಾತ್ ಲೋಕಾಯುಕ್ತ ಸಂಸ್ಥೆಯ ಕುರಿತು ರಾಜ್ಯದ ಜನರಲ್ಲಿ ಈಗಲೂ ಸಂಶಯದ ಮಿಶ್ರ ಭಾವಗಳು ಮುಂದುವರಿಯುತ್ತಿವೆ. ಅಣ್ಣ, ಅದನ್ನ ಕರೆಕ್ಟಾಗಿ ಮಾಡ್ರಪ್ಪ ನೀವು.
ರಾಜ್ಯಾದ್ಯಂತ ಜನಸಾಮಾನ್ಯರಲ್ಲಿ ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಇರುವ ಗಂಭೀರ ಆರೋಪ ಏನಂದ್ರೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರಿಗೆ ಗಿರಾಕಿಗಳನ್ನ ಹುಡುಕಿ ಕೊಟ್ಟಂತೆ. ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತೀನಿ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರಿಗೆ ಗಿರಾಕಿಗಳನ್ನ ಹಿಡಿದು ಕೊಟ್ಟಂತೆ ಎನ್ನುವುದು. ಹೀಗೆ ಲೋಕಾಯುಕ್ತದಲ್ಲಿಯೂ ಭ್ರಷ್ಟಾಚಾರ ಇದೆ ಎನ್ನುವುದಕ್ಕೆ ಇತ್ತೀಚಿನ ತಾಜಾ ಉದಾಹರಣೆ ಎಂದರೆ ಬೆಂಗಳೂರು ನಗರದ ಎರಡನೇ SP ಆಗಿದ್ದಂತಹ ಶ್ರೀನಾಥ್ ಜೋಶಿ ಮತ್ತು ಆತನ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ನಿಂಗಪ್ಪ ಎನ್ನುವಂತ ಮಾಜಿ ಪೊಲೀಸ್ ಅವರು ಮಾಡಿದ್ದಾರೆ ಎನ್ನುವ ಮಹಾ ಸುಲಿಗೆ ಅಭಿಯಾನ. ರಾಜ್ಯದ ನೂರಾರು ಸರ್ಕಾರಿ ಅಧಿಕಾರಿಗಳನ್ನ ಈ ನಿಂಗಪ್ಪನ ಮೂಲಕ ಲೋಕಾಯುಕ್ತದ ಉನ್ನತ ಅಧಿಕಾರಿಗಳು ಎದುರಿಸಿ ಬೆದರಿಸಿ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಹಫ್ತಾ ವಸೂಲಿ ಮಾಡುತ್ತಿದ್ದರು ಎಂದು ಲೋಕಾಯುಕ್ತದ ಮೂಲಗಳನ್ನು ಆಧರಿಸಿದ ಮಾಧ್ಯಮ ವರದಿಗಳು ಇತ್ತೀಚೆಗೆ ಹೇಳುತ್ತಿವೆ. ಇದು ಕೇವಲ ಬೆಂಗಳೂರಿನ ಒಂದೇ ಕಡೆ ಆಗುತ್ತಿರುವಂತದ್ದಲ್ಲ, ಜಿಲ್ಲಾ ಮಟ್ಟದ ಲೋಕಾಯುಕ್ತ ಕಚೇರಿಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ ಎಂದು ಜನರು ಆರೋಪ ಮಾಡುತ್ತಿದ್ದಾರೆ. ಭ್ರಷ್ಟ ಅಧಿಕಾರಿಯೊಬ್ಬ ಲಂಚ ಕೇಳುತ್ತಿದ್ದಾನೆ ಎಂದು ಲೋಕಾಯುಕ್ತಕ್ಕೆ ದೂರು ಒಯ್ದರೆ ಕೆಲವು ಭ್ರಷ್ಟ ಲೋಕಾಯುಕ್ತ ಅಧಿಕಾರಿಗಳು ಲಂಚಕೋರನಿಗೆ ಮಾಹಿತಿ ನೀಡಿ ಅವರನ್ನ ಬಚಾವು ಮಾಡುತ್ತಾರೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರೇ ಹೇಳಿಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದೆ. ಅದೇ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ಲೋಪದ ವಿಚಾರವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದರೆ ಅದನ್ನು ಸರಿಯಾಗಿ ವಿಚಾರಣೆ ಮಾಡದೆ ತನ್ನ ಲೋಪವನ್ನು ಸಮರ್ಥಿಸಿಕೊಂಡು ಸರ್ಕಾರಿ ಅಧಿಕಾರಿ ಕೊಡುವ ಸಮರ್ಥನೆ ಉತ್ತರವನ್ನೇ ಸತ್ಯವೆಂದು ಭಾವಿಸಿ ಯಾವುದೇ ಹೆಚ್ಚುವರಿ ತನಿಖೆ ಅಥವಾ ವಿಚಾರಣೆ ನಡೆಸದೆ ಅಂತ ಪ್ರಕರಣಗಳನ್ನು ಮುಚ್ಚಿ ಹಾಕಲಾಗುತ್ತದೆ ಎನ್ನುವಂಥ ಆರೋಪಗಳು ಕೂಡ ಕೇಳಿಬರುತ್ತಿವೆ. ಈ ನೆಲೆಯಲ್ಲಿ ಇಡೀ ಲೋಕಾಯುಕ್ತ ಸಂಸ್ಥೆಯ ಶುದ್ಧೀಕರಣವಾಗಬೇಕಾದದ್ದು ಇಂದಿನ ಜರೂರು. Justice must not only be done but must also be seen to be done ಎನ್ನುವಂಥ ಮಾತಿನಂತೆ ಲೋಕಾಯುಕ್ತದಲ್ಲಿ ದಕ್ಷತೆ ಮತ್ತು ಪಾರದರ್ಶಕತೆ ಬರಬೇಕು ಹಾಗೂ ಲೋಕಾಯುಕ್ತದ ಉತ್ತಮ ಕಾರ್ಯಗಳು ಜನರಿಗೆ ಕಾಣಬೇಕು. ಲೋಕಾಯುಕ್ತದಲ್ಲಿ ಈಗಿರುವ ಅನೇಕ ಪೊಲೀಸ್ ಅಧಿಕಾರಿಗಳಿಗೆ ತಮ್ಮ ಹಿಂದಿನ ಸಹೋದ್ಯೋಗಿಗಳ ಅಥವಾ ಅವರ ಹಿರಿಯ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡುವ ಮತ್ತು ದಾಳಿ ಮಾಡುವ ಯಾವುದೇ ಧೈರ್ಯ ಸ್ಥೈರ್ಯ ಇಲ್ಲ ಎನ್ನುವುದು ಎದ್ದು ಕಾಣುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಅನೇಕ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತ ದಾಳಿಯಲ್ಲಿ ತಪ್ಪಿಸಿಕೊಂಡು ಹೋಗಿರುವುದು ಸೇರಿದಂತೆ ಅವರ ಮೇಲಿನ ಪ್ರಕರಣಗಳು ಯಾವುದೇ ತಾರ್ಕಿಕ ಅಂತ್ಯ ಕಾಣದಿರುವುದು ಪ್ರಕರಣಗಳಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ಮತ್ತೊಮ್ಮೆ ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮತ್ತೊಮ್ಮೆ ಮನವಿ ಮಾಡೋದೇನೆಂದ್ರೆ, ಒಟ್ಟಾರೆ ವಿಷಯ ಏನಂದ್ರೆ, ಲೋಕಾಯುಕ್ತಕ್ಕೆ ಪ್ರಾಮಾಣಿಕ ಅಧಿಕಾರಿಗಳನ್ನ ನಿಯೋಜಿಸಬೇಕು. ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ ಮಾಡುವ ಅಥವಾ ಕ್ರಮ ಜರುಗಿಸುವ ಪ್ರಾಮಾಣಿಕ ಅಧಿಕಾರಿಗಳನ್ನ ಭ್ರಷ್ಟ ಮತ್ತು ಪ್ರಭಾವಿಗಳಿಂದ ರಕ್ಷಿಸಬೇಕು ಮತ್ತು ಲೋಕಾಯುಕ್ತವು ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಏನೆಲ್ಲ ಸುಧಾರಣೆಗಳನ್ನ ಸಂಸ್ಥೆಯಲ್ಲಿ ತರಬೇಕಿದೆಯೋ ಅವೆಲ್ಲವನ್ನ ಈ ಕೂಡಲೇ ಮಾಡಲು ಮುಂದಾಗಬೇಕೆಂದು ನಾವು ಈ ಮೂಲಕ ಮಾನ್ಯ ಲೋಕಾಯುಕ್ತರಲ್ಲಿ ಮನವಿ ಮಾಡುತ್ತಿದ್ದೇವೆ. ಇದನ್ನು ಖಾತ್ರಿಯಾಗಿ ಮಾಡಿದ್ರೆ ಮಾತ್ರ ಲೋಕಾಯುಕ್ತ ಸಂಸ್ಥೆಯ ಘನತೆ ಹೆಚ್ಚುತ್ತದೆ, ಗೌರವ ಹೆಚ್ಚುತ್ತದೆ. ರಾಜ್ಯದ ಜನತೆಗೆ ದಕ್ಷ, ಪ್ರಾಮಾಣಿಕ, ಜನಪರ ಆಡಳಿತ ನೀಡುವ ನಿಟ್ಟಿನಲ್ಲಿ ಅದರ ಪಾತ್ರ ನಿಭಾಯಿಸಿದಂತಾಗುತ್ತದೆ ಎನ್ನುವುದು ನಮ್ಮ ಸ್ಪಷ್ಟ ಅಭಿಪ್ರಾಯ ಆಗಿದೆ ಅನ್ನುವಂಥ ವಿಚಾರವನ್ನ ಈ ಮೂಲಕ ನಾನು ಎಲ್ಲ ಸಾರಾಂಶವನ್ನು ಓದಿದ್ದೀನಿ. ಈ ಸಾರಾಂಶದ ಓದುವ ಸಂದರ್ಭದಲ್ಲಿ ಎಲ್ಲ ವಿಷಯಗಳು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ಒಂದು ವೇಳೆ ಇಲ್ಲಿ ನಮ್ಮ ಕಲಬುರಗಿಯಲ್ಲಿ ಇರುವಂಥದ್ದು ಏನಾದರೂ ಅವ್ಯವಸ್ಥೆಗಳಿದ್ರೆ ಲೋಕಾಯುಕ್ತ ಹೆಸರಿನಲ್ಲಿ ಬೇರೆ ಬೇರೆ ಯಾರಾದರೂ ಮಿಸ್ಯೂಸ್ ಮಾಡ್ತಾ ಇದ್ರೆ ಅಥವಾ ಇಲ್ಲಿರ್ತಕ್ಕಂಥ ನಿಮ್ಮ ಕೆಳ ಹಂತದ ಸಿಬ್ಬಂದಿಗಳು ಏನಾದರೂ ಕರ್ತವ್ಯ ಲೋಪವನ್ನು ಎಸಗ್ತಾ ಇದ್ರೆ, ಆಮೇಲೆ ಇದು ಮಾತ್ರ ಅಲ್ಲ, ಈಗ ನೀವು ಒಳ್ಳೆ ಪ್ರಾಮಾಣಿಕವಾದಂಥ ದಕ್ಷವಾದಂಥ ಆಡಳಿತವನ್ನು ನಿರ್ವಹಣೆ ಮಾಡುವಾಗ ಬೇರೆ ರಾಜಕೀಯವಾಗಿ ಬೇರೆ ಬೇರೆ ರೂಪದಲ್ಲಿ ಒಂದು ನಿಮ್ಮ ಶಕ್ತಿಯನ್ನು ಕುಂದಿಸುವಂಥದ್ದಾಗುತ್ತಾ ಇರುತ್ತೆ. ಅದಕ್ಕೆ ಆಸ್ಪದ ಕೊಡಬಾರ್ದು. ಒಂದು ದಕ್ಷತೆ, ಪ್ರಾಮಾಣಿಕತೆ ಮತ್ತು ಉತ್ತಮ ಆಡಳಿತನ ಕೊಡಲಿಕ್ಕೆ ನಿಮಗೂ ಕೂಡ, ಅಧಿಕಾರಿಗಳಿಗೂ ಕೂಡ ಬೆಂಗಳೂರಿನ ಹಂತದ ಏನು BS ಪಾಟೀಲ್ರವರು ಕೂಡ ಇದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕನ್ನೋದು ನಮ್ಮೆಲ್ಲರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭಿಪ್ರಾಯ ಮತ್ತು ಅಂಶ.
ಅಭಿಪ್ರಾಯ.
ಹಾಗಾಗಿ ಈ ಮನವಿಯನ್ನು ಸ್ವೀಕರಿಸಿ ಈ ಒಂದು ಮನವಿ ಮತ್ತು ಲಗತ್ತು ಪ್ರತಿಗಳನ್ನು ಕರ್ನಾಟಕ ಲೋಕಾಯುಕ್ತರಿಗೆ ಸಲ್ಲಿಸಬೇಕನ್ನೋದು ನಮ್ಮ ಮನವಿ ಮೇಡಮ್.
ಎಸ್ ಎಸ್.
ಓಕೆ, ದಯವಿಟ್ಟು ಸ್ವೀಕರಿಸಬೇಕು ಮತ್ತು ಇದಕ್ಕೆ ವಿಚಾರವಾಗಿ ತಮ್ಮ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು.
ಇವಾಗ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನೀವೆಲ್ಲ ಏನು ಬಂದಿದ್ದೀರಾ, ನಮ್ಮ ಒಂದು ಲೋಕಾಯುಕ್ತ ಸಂಸ್ಥೆಗೆ ಬಂದು ನಮ್ಮ ಒಂದು ನೀವಿಟ್ಟಿರುವಂತಹ ನಂಬಿಕೆಯನ್ನು ವ್ಯಕ್ತಪಡಿಸಿದ್ದೀರಿ. ಆ ನಂಬಿಕೆ ಎಂದೂ ಸುಳ್ಳಾಗಲ್ಲ. ಬಟ್ ಕೆಲವೊಂದು ಕಡೆ ಎಲ್ಲೋ ಒಂದು ಕಡೆ ದಾರಿ ತಪ್ಪೋದಾಗ್ಲಿ ಅಥವಾ ದಾರಿ ಏನೋ ಒಂದು ಬೇರೆ ಇದಕ್ಕೆ ಹೋಗೋದಾಗ್ಲಿ ಇರ್ತಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇವಾಗ ಬಂದಿರುವ ಒಂದು ಸುದ್ದಿ ಎಷ್ಟರ ಮಟ್ಟಿಗೆ ಸತ್ಯತೆ ಅಂತ ಅದ್ರ ಬಗ್ಗೆ ಜಡ್ಜ್ ಮಾಡುವಂತಹ ದೊಡ್ಡ ಒಂದು ಅಧಿಕಾರಿ ನಾನಲ್ಲ. ಅದ್ರ ಬಗ್ಗೆ ನಮ್ಮ ಅಧಿಕಾರಿ, ಲೋಕಾಯುಕ್ತ ಅಧಿಕಾರಿಗಳು ಇರಬಹುದು ಅಥವಾ ನಮ್ಮ ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ನಿರ್ಣಯ ತಗೋತಾರೆ. ನಮ್ಮ ಒಂದು ಕಲಬುರಗಿ ಘಟಕದಲ್ಲಿರುವಂತಹ ನಾವು ಅಧಿಕಾರಿಗಳಾಗ್ಲಿ, ನಮ್ಮ SP ಆಗಲಿ, ನಮ್ಮ ಒಂದು ಮಾರ್ಗದರ್ಶನದಲ್ಲಿರುವಂತಹ ನಮ್ಮ ಸಿಬ್ಬಂದಿಗಳಲ್ಲಿ ಯಾವುದೇ ಈ ರೀತಿ ನಡೆಯಂತ ಎಂದೂ ಯಾವತ್ತೂ ನಾವು ಮಾಡಿಲ್ಲ. ಈ ಲೋಕಾಯುಕ್ತ ಯೂನಿಟದಲ್ಲಿ ನೀವು ಕೇಳ್ಕೊತಿರಬಹುದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ನಾವು ಗಮನ ಕೊಡ್ತೀವಿ. ನೀವು ಒಂದು ಇದೊಂದು ನೀವು ಈ ರೀತಿ ಬಂದು ಒಂದು ಅವೇರ್ನೆಸ್ ಕೊಟ್ಟಂಗೆ ನಮ್ಮ ಒಂದು ಅಗೇನ್ ನಮ್ಮ ಒಂದು ಚೂಟಿ ನಮ್ಮನ್ನು ಜಾಗರೂಕರಾಗಿ ನೀವು ಮಾಡಿದ್ದೀರಾ, ಅದನ್ನು ಒಪ್ಕೊಳ್ತೀವಿ. ಈ ಸಂಸ್ಥೆಗೆ ಯಾವತ್ತೂ ನಾವು ಒಂದು ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠಾವತೆಯಿಂದ ನಾವು ನಡ್ಕೋತೀವಿ ಅಂತ ಹೇಳಿ ನಾನು ಎರಡು ಮಾತು.
ಏನಿಲ್ಲ, ಗೀತಾ ಬೇನಾಳ ಮೇಡಮ್ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನು ಏನೆಲ್ಲ ಸುಧಾರಣೆಗಳನ್ನು ಮಾಡಕ್ಕೆ ಸಾಧ್ಯ ಆಗುತ್ತೋ ನಾವು ನಮ್ಮ ಹಂತದಲ್ಲಿ ಮಾಡ್ತೀವಿ ಮತ್ತು ನಿಮ್ಮ ಒಂದು ಮನವಿಗೆ ನಾವು ಸ್ಪಂದಿಸ್ತೀವಿ ಮತ್ತು ಖುಷಿ ಆಗುತ್ತೆ ಅನ್ನುವಂಥ ಭಾವನೆ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಬೇರೆ ಸಂಘ ಸಂಸ್ಥೆಗಳು ಅಥವಾ ರಾಜಕೀಯ ಪಕ್ಷಗಳು ಈ ಥರದ ಸರ್ಕಾರಕ್ಕೇ ಅಥವಾ ಒಂದು ಉತ್ತಮವಾದಂಥ ರಾಜ್ಯದ ಪ್ರತಿಷ್ಠಿತ ಇಲಾಖೆಗೇನೆ ಬಿಸಿ ಮುಟ್ಟಿಸುವಂಥ ಅಥವಾ ಸುಧಾರಣೆ ತರುವಂಥ ಕೆಲಸ ಮಾಡಿದೋ ಬಿಟ್ಟದೋ ಗೊತ್ತಿಲ್ಲ, ಆದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಥರದ ಬದಲಾವಣೆ ಬಯಸುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಹಾಗಾಗಿ ಮೇಡಮ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಬನ್ನಿ, ನೀವು ವಿಡಿಯೋದಲ್ಲಿ ಈ ಕಡೆ ಬರೋಣ. ಫೋಟೋ ತೆಗಿಯೋದು ಒಂದು ಫೋನ್ ಕೊಡ್ರಿ ಯಾರಾದರೂ,
ಮೊಬೈಲ್ ಫೋಟೋ.
ನಮ್ಮವ್ರು ಒಂದು ಫೋಟೋ ತೆಗೀರಪ್ಪ ಮೇಡಮ್ ಅವ್ರು.
ಈ ಕಡೆ ಬಾ.
ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂಗೆ ಹಿಂಗೆ ಬರ್ರಿ, ಹಿಂದೆ ಹಿಂದೆ ಸರಿ, ಹಿಂದೆ ಹಿಂದೆ.
ಒಂದು ನಿಮಿಷ, ಈ ಕಡೆ ನೋಡಿ, ಈ ಕಡೆ.
ನಂತರ ಧನ್ಯವಾದಗಳು ಮೇಡಮ್.
Thank you.
ಒಂದು ಮಿನಿಟ್, ಒಂದು ಮಿನಿಟ್.
ಧನ್ಯವಾದ.
ನಾವು KRS ಪಕ್ಷವು ನಮ್ಮ ಗುಲ್ಬರ್ಗದಲ್ಲಿ ಶಿವಪುತ್ರ ಜಿಲ್ಲಾಧ್ಯಕ್ಷರು ಮತ್ತು ಈ ಅವರ ಒಂದು ನಿಕಟವರ್ತಿಗಳು ಎಲ್ಲರೂ ಬಂದು ನಮ್ಮ ಲೋಕಾಯುಕ್ತಕ್ಕೆ ಒಂದು ಎಚ್ಚರಗೊಳಿಸಿ, ನಮ್ಮ ಮೇಡಮ್ ಅವರು ಹೇಳಿದ ಹಾಗೆ ನಾನು ದಕ್ಷ ಅಧಿಕಾರಿ, ಬೇರೆ ಅಷ್ಟು ಅಧಿಕಾರಿ ಇಲ್ಲದಿದ್ದರೂ ಸಹಿತ ಈ ಲೋಕಾಯುಕ್ತಕ್ಕೆ ಇನ್ನೂ ಹೆಚ್ಚಿನ ಪ್ರಗತಿ ತರ್ತೀನಿ, ಅಲ್ಲಿ ಇರ್ತಕ್ಕಂಥ ತೊಂದರೆಗಳನ್ನು ನಿವಾರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂತ ಹೇಳಿದ್ದು ಭಾಳ ಸಂತೋಷ ವಿಷಯ. ನಾನು ಪಾರಂಪರಿಕ ವೈದ್ಯ ಮತ್ತು ಹಿಂದೂ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ. ಈ ದೃಷ್ಟಿಯಿಂದ ನಮ್ಮ KRS ಪಕ್ಷವು ಇನ್ನೂ ಹೆಚ್ಚಿನ ಪ್ರಗತಿಯಲ್ಲಿ ಬರಲಿ, ಇಂತಹ ಸುದ್ದಿಗಳನ್ನು ಹೆಚ್ಚಿನಿಗೆ ಮಾಡಲಿ ಅಂಥೇಳಿ ನಾನು ಕಲಬುರಗಿ ಜಿಲ್ಲೆ ಕರ್ನಾಟಕ ಜನತೆ ಪರವಾಗಿ, ನಮ್ಮ ಹಿಂದೂ ಮಹಾಸಭಾ ಪರವಾಗಿ ಕೇಳಿಕೊಡ್ತೇನೆ. ಧನ್ಯವಾದಗಳು ಮೇಡಮ್ ಅವರಿಗೆ.
ಇನ್ನೊಂದು ರಾಜ್ಯದ ಜನರು ಯಾರೆಲ್ಲ ಲೈವ್ ನೋಡ್ತಾ ಇದ್ರಿ, ಇನ್ನೊಂದು ಮೇಡಮ್ ಬಗ್ಗೆ ನಮಗೆ ಖುಷಿ ಆಯಿತು. ಇವ್ರು ಬಂದ್ಮೇಲೆ ಇವರ ನೇತೃತ್ವದಲ್ಲೇ 2-3 ರೈಡ್ ಆಗಿದ್ದಾವೆ. ಭ್ರಷ್ಟರಿಗೆ ದುಷ್ಟರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಕೂಡ ಆಗಿದೆ ಅಂತೇಳಿ ನಾನು ನಮ್ಮ ಪಕ್ಷದ ಮುಖಂಡರ ಮಾತಿನಿಂದ ತಿಳ್ಕೊಂಡೆ. ಇನ್ನೂ ಹೆಚ್ಚು ಹೆಚ್ಚಿನ ಶಕ್ತಿ, ಧೈರ್ಯ ಮತ್ತೆ ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿ ಅವ್ರಿಗೆ ಏನಾದ್ರು ಕೃಷ್ಣನ ಜನ್ಮಸ್ಥಾನಕ್ಕೆ ಕಳಿಸುವಂತ ಕೆಲಸ ಗೀತಾ ಮೇಡಮ್ ಇಂದ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಇವರೆಲ್ಲರೂ ನಮ್ಮಂತ ಯುವಕರಿಗೆ ಮತ್ತೆ ಹೋರಾಟಗಾರರಿಗೆ ಸ್ಫೂರ್ತಿ ಆಗ್ಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತೇನೆ.
ಅವರಿಗೆ ಧೈರ್ಯ ಶಕ್ತಿ ಕೊಡಲಿ ಜಗನ್ಮಾತೆ ಅಂತ ಹೇಳಿ ಕೇಳ್ಕೊಳ್ತೇನೆ. ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.
Thank you.
Thank you.
Close ಮಾಡಿ.
ಇಲ್ಲ.
ಎಷ್ಟು sir madam?
SP BK Umesh ಅಂತ.
B K Umesh. Thank you.
Thank you. Thank you.
ಅಷ್ಟೇ.
ಕಟ್ ಮಾಡಿ ಹೊರಗೆ ಒಂದೆರಡು ಮಾತು.
ಬಂದೆ ಮುಗಿಸ್ಬರ್ತೇನೆ. ಬಂಧುಗಳೇ, ಭಾಳ ಒಂದು ಖುಷಿಯ ವಿಚಾರ. ಇವತ್ತು ನಾವು ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಮನವಿ ಪತ್ರ ಮಾಡಿದ್ದೀವಿ. ಭಾಳ ಸೊಗಸಾಗಿ ಈ ಒಂದು ಮನವಿ ಪತ್ರ ಸಾಗಿತು. ನಮಗೆ ಮೇಡಮ್ ಅವರು, ಗೀತಾ ಬೇನಾಳ್ ಮೇಡಮ್ ಅವರು ಭಾಳ ಸಹಕಾರ ಕೊಟ್ಟರು. ಆಮೇಲೆ ಅವರು ಕೂಡ ಒಂದು ಒಳ್ಳೆಯ ಬದಲಾವಣೆ ತರುವಂಥ ಮನಸ್ಥಿತಿ ಮತ್ತು ಧೈರ್ಯವಂತರಾಗಿದ್ದಾರೆ. ಅವರಿಗೂ ಕೂಡ KRS ಪಕ್ಷ ಚಿರಋಣಿಯಾಗಿರುತ್ತೆ ಮತ್ತು ಅವರ ಬೆಂಬಲಕ್ಕೆ ನಿಲ್ಲುತ್ತೆ ಕೂಡ ಅಂತ ಈ ಮೂಲಕ ಒಂದು ಭರವಸೆಯನ್ನು ಕೊಡ್ತಾ ಈಗ ನಮ್ಮ ಯಾರಾದರೂ ಮಾತಾಡಿ.
ಈಗ ಮನವಿಯನ್ನು ಸಲ್ಲಿಸಿದಾದ್ಮೇಲೆ ಬಂದಿರತಕ್ಕಂಥ ನಮ್ಮ ಜಿಲ್ಲಾ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಹಿಂದೂ ಮಹಾಸಭಾದ ದಿನಕರ್ ರಾವ್ ಸರು ಮತ್ತು
ದಿನಕರ್
ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ದೂರದಿಂದ ಬಂದಿರತಕ್ಕಂಥ ಯಡ್ರಾಮಿ ತಾಲೂಕು ಅಧ್ಯಕ್ಷರು ಮತ್ತು ಸುನೀಲ್ ಕಾಂಬ್ಳೆ ಅವರಿಗೆ ತುಂಬ ಹೃದಯದ KRS ಪಕ್ಷದ ಜಿಲ್ಲಾ ಸಮಿತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನೋಡೋಣ, ಇನ್ನೂ ಬರುವಂಥ ದಿನಗಳಲ್ಲಿ ಮೇಡಮ್ ಅವರು ಹೆಚ್ಚಿನ ರೀತಿಯಲ್ಲಿ ದಕ್ಷತೆಯನ್ನು ತೋರಿಸಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಮಾತುಗಳನ್ನು ಹೇಳಿ ನಾನು
ವಿಶೇಷವಾಗಿ ನಮ್ಮ ರಾಯಚೂರು KRS ಪಕ್ಷದ ರೈತ ಘಟಕ ಕಾರ್ಯದರ್ಶಿಯಾದ ನಿರುಪಾದಿ ಗೋಮರ್ಶಿ ಅವರಿಗೆ ವಿಶೇಷವಾದ ಗೌರವ ಸಲ್ಲಿಸಬೇಕು.
ಇಲ್ಲ ಬಿಡೋಣ, ಹಂಗೇನಿಲ್ಲ, ನಾವೆಲ್ಲರೂ ಒಂದು ಒಳ್ಳೆಯ ವ್ಯವಸ್ಥೆನ ಕೊಡ್ಲಿಕ್ಕೆ ಮಾಡ್ತಾ ಇದೀವಿ ಬಂಧುಗಳೇ.
ಧನ್ಯವಾದಗಳು.
ಮತ್ತೆ ಈ ಮೂಲಕ ಕಲಬುರಗಿ ಜಿಲ್ಲೆಯವರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ಮ ಮುಖಂಡರನ್ನ ಭೇಟಿ ಮಾಡಿ. ನಿಮಗೆ ಎಲ್ಲೇ ಯಾವುದೇ ಕಚೇರಿಯಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ನಡೆದರೆ, ಸಾರ್ವಜನಿಕರ ಮೇಲೆ ಅಧಿಕಾರಿಗಳು ಏನಾದರೂ ತಮ್ಮ ಏನಾದರೂ ದುರ್ವರ್ತನೆ, ದುರ್ಲಾಭ ಮಾಡಿದರೆ ದಯವಿಟ್ಟು ನಮ್ಮ ಸಂಪರ್ಕಕ್ಕೆ ಬನ್ನಿ ಅಥವಾ ನಮಗೆ ನಮ್ಮ ನಂಬರ್ಗೆ ಕರೆ ಮಾಡಿ. ನಿಮ್ಮ ಜೊತೆಗೆ ನಿಮ್ಮ ಹೋರಾಟಕ್ಕೆ ಅಥವಾ ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು, ಪ್ರಾಮಾಣಿಕವಾದಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ, ಕುವೆಂಪುರವರ ಸರ್ವೋದಯ ಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲರೂ KRS ಪಕ್ಷದ ಜೊತೆ ಕೈ ಜೋಡಿಸಿ ಬೆಂಬಲಿಸಿ ಅಂತ ಮತ್ತು ಆಶೀರ್ವಾದ ಮಾಡಿ ಅಂತ ಈ ಮೂಲಕ ವಿನಂತಿ ಮಾಡುತ್ತಾ ಈ ಒಂದು ವಿಡಿಯೋ ಲೈವ್ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ KRS.
ಜೈ ಕರ್ನಾಟಕ, ಬೋಲೋ ಭಾರತ ಮಾತಾಗಿ ಜೈ, ವಂದೇ ಭಾರತ್.
ಬಂದ್ ಮಾಡಿ ಒಂದು ಫೋಟೋ.